Hi hello ನಮಸ್ಕಾರ ಮಾತಿರಗ್ಲ. ಯಾನ್ ಇನಿ ಒಂಜಿ ಸ್ಪೆಷಲ್ ರೆಸಿಪಿ ದೊಟ್ಟಿಗೆ ಬರೊಂದುಲ್ಲೆ. ಅವ್ವೆ ಕಾಲಿಫ್ಲವರ್ ಬೊಕ್ಕ ಪದೆಂಗಿದ ಒಂಜಿ ಕಜಿಪು ಮಲ್ತೊಂದುಲ್ಲೆ. ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಲ್ಲ? ನಾನಿವತ್ತು ಕಾಲಿಫ್ಲವರ್ ಮತ್ತು ಹೆಸರು ಕಾಳುದ್ದು ಒಂದು ಗ್ರೇವಿ ಮಾಡ್ತಾ ಇದ್ದೇನೆ. ಬನ್ನಿ ಹೇಗೆ ಮಾಡುದು ಅಂತ ಹೇಳಿ ನೋಡುವ. ನಾನು ಒಂದು ದೊಡ್ಡದು ಕಾಲಿಫ್ಲವರ್ ತಗೊಂಡಿದ್ದೇನೆ ನೋಡಿ. ಆ ಕಾಲಿಫ್ಲವರನ್ನು ಮೇಲೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ಅಮ್ಮ, ಯಾಕಂದರೆ ಸ್ವಲ್ಪ ಕಪ್ಪಾಗಿದೆ ಅದು. ನಿನ್ನೆ ಈವ್ನಿಂಗ್ ತಂದದ್ದು, ಇವತ್ತು ಮಧ್ಯಾಹ್ನಕ್ಕೆ ಮಾಡುವಾಗ ಅದು ಸ್ವಲ್ಪ ಬ್ಲ್ಯಾಕ್ ಆಗಿದೆ. ಅದನ್ನು ಚೆನ್ನಾಗಿ ಕಟ್ ಮಾಡಿ ನೀರಲ್ಲಿ ಹಾಕಿಟ್ಟಿದ್ದೇನೆ ನೋಡಿ. ಅದನ್ನು ಒಂದು ನಾಲ್ಕೈದು ಸಾರಿ ವಾಶ್ ಮಾಡಬೇಕು. ವಾಶ್ ಮಾಡಿ ಆದಮೇಲೆ ಸ್ವಲ್ಪ ಬಿಸಿ ನೀರಿಗೆ ಹಾಕಿ ಅದಕ್ಕೆ ಒಂಚೂರು ಅರಸಿನ ಹಾಕಿ ಚೆನ್ನಾಗಿ ಕಲಸಿ ಒಂದು ಫಿಫ್ಟೀನ್ ಮಿನಿಟ್ಸ್ ಇಡುವ ನಾವು. ಅದು ಯಾಕಂದರೆ ಅದರಲ್ಲಿ ಹುಳ ಎಲ್ಲ ಇರುತ್ತೆ, ನಾವು ಅದನ್ನು ತುಂಬ ಸಲ ತೊಳೆದ್ರು ಅದಕ್ಕೋಸ್ಕರ ನಾವು ಅರಸಿನ ಹಾಕಿಟ್ಟರೆ ಒಳ್ಳೆಯದು. ಈಗ ನಾವು ನೆಕ್ಸ್ಟ್ ಒಂದು ಬಾಣಲೆಗೆ ನಾನು ಅದಕ್ಕೆ ಹೆಸರು ಕಾಳನ್ನು ಹಾಕಿದ್ದೇನೆ ನೋಡಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೇನೆ, ಯಾಕಂದರೆ ನನಗೆ ಮೊದಲ ದಿನ ಅದನ್ನು ನೆನೆಸಿಡಲಿಕ್ಕೆ ಮರ್ತೋಯ್ತು. ಸೊ ನಾನು ಈ ಥರ ಮಾಡ್ತಾ ಇದ್ದೇನೆ ಇವತ್ತು. ಹೀಗೆ ಮಾಡಿದರೂ ಸಹ ಟೇಸ್ಟಿಯಾಗಿರುತ್ತೆ. ಒಮ್ಮೆ ನೀವು ಸಹ ಟ್ರೈ ಮಾಡಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡಿ ಮತ್ತು ತೊಳೆದು ಇಡುವ. ನೆಕ್ಸ್ಟ್ ನಾವು ಅದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ ತೆಗೆಯುವ. ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೇನೆ. ನಾನೊಂದು ಹತ್ತು ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ ನೋಡಿ. ಅದನ್ನು ಚೆನ್ನಾಗಿ ಫ್ರೈ ಮಾಡಿ ಆಮೇಲೆ ಎರಡು ಸ್ಪೂನ್ ಕೊರಿಯಾಂಡರ್, ಒಂದು ಸ್ಪೂನ್ ಜೀರಿಗೆ, ಕಾಲು ಸ್ಪೂನ್ ಮೆಂತೆ, ಮತ್ತು ಒಂದು ಸ್ಪೂನ್ ಉದ್ದಿನಬೇಳೆ, ಒಂದು ಸ್ಪೂನ್ ಕಡಲೆಬೇಳೆ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೇನೆ. ಅದಾದಮೇಲೆ ಅರ್ಧ ಈರುಳ್ಳಿ, ನಾಲ್ಕು ಎಸಳು ಬೆಳ್ಳುಳ್ಳಿ ಮತ್ತು ಕರಿಬೇವು ಸೊಪ್ಪು ಹಾಕಿ ಅದನ್ನು ಸಹ ಫ್ರೈ ಮಾಡಿದ್ದೇನೆ. ಮಿಕ್ಸಿ ಜಾರಿಗೆ ಹಾಕಿ ಅದನ್ನು ನಾವು ಗ್ರೈಂಡ್ ಮಾಡಿ ಒಂದು ಸೈಡಲ್ಲಿ ಇಡುವ. ನೆಕ್ಸ್ಟ್ ನಾನು ಹೆಸರು ಕಾಳನ್ನು ಬೇಯಲಿಕ್ಕೆ ಇಟ್ಟಿದ್ದೇನೆ, ತೊಳೆದು ಬೇಯಲಿಕ್ಕೆ ಇಟ್ಟಿದ್ದೇನೆ ನೋಡಿ, ನೀರು ಹಾಕಿ. ಈಗ ಚೆನ್ನಾಗಿ ಬೆಂದಿದೆ, ಚೆನ್ನಾಗಿ ಬೇಯ್ತದೆ.
ಕಾಲು ಗಂಟೆಯಲ್ಲಿ
ಅದಾದಮೇಲೆ ನಾನು ಚೆನ್ನಾಗಿ ತೊಳೆದಿಟ್ಟದ್ದು ಇದು ಕಾಲಿಫ್ಲವರ್ ಸಹ ಅದಕ್ಕೆ ಹಾಕ್ತಾ ಇದ್ದೇನೆ. ಹೆಸರು ಕಾಳು ಕಾಲು ಗಂಟೆಯಲ್ಲಿ ಬೇಯ್ತದೆ ಅದು ಸಹ. ಅವು ಶೋಕು ಬೇಯ್ದಾಯಿ ಬೊಕ್ಕ ನಮ್ಮ ಕಾಲಿಫ್ಲವರ್ಲ ಪಾಡ್ಕ ಅವುಲ ಶೋಕು ಬೇಯಡ ಐಕ್ ಸೋಕು ಮಿಕ್ಸ್ ಮಲ್ಪುಗ. ನಮ ಮಿಕ್ಸ್ ಮಲ್ತದ ಒಂಚೂರು ನೀರು ಕಮ್ಮಿ ಆದಿತ್ತಂಡ ನೀರು ಒಂಚೂರು ಪಾಡ್ಗ ಐಕ್. ಐತ ದುಂಬು ಏರ್ ಪೂರ ಎನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಲ್ಪಿಚಾರ ಪೂರ ಸಬ್ಸ್ಕ್ರೈಬ್ ಮಲ್ಪಲೆ, ಲೈಕ್ ಮಲ್ಪಲೆ, ಬೊಕ್ಕ ಶೇರ್ ಮಲ್ಪಲೆ. ಈಗ ಚೆನ್ನಾಗಿ ಬೆಂದಿದೆ ನಮ್ಮದು ಕಾಲಿಫ್ಲವರ್ ಮತ್ತು ಹೆಸರು ಕಾಳು. ಅದಕ್ಕೆ ನಾನು ಕಡ್ದಿಟ್ಟದ್ದು ಮಸಾಲ ಹಾಕ್ತಾ ಇದ್ದೇನೆ ನೋಡಿ. ಅದನ್ನು ಚೆನ್ನಾಗಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವ. ಎಲ್ಲ ಜಾರಲ್ಲಿದ್ದದನ್ನು ಸಹ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನು ಸಹ ಹಾಕಿ ಮಿಕ್ಸ್ ಮಾಡಿ ಬಿಡುವ. ಅದಕ್ಕೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಸಹ ಮಾಡ್ಬೋದು. ನಿಮ್ಮದು ಒಂದು ಲೈಕ್, ನಿಮ್ಮದು ಸಬ್ಸ್ಕ್ರೈಬ್ ಎಲ್ಲ ನನಗೆ ತುಂಬ ಇಂಪಾರ್ಟೆಂಟ್ ನನ್ನ ಚಾನಲ್ ಗ್ರೋ ಆಗಲಿಕ್ಕೆ. ಈಗ ಮಸಾಲವನ್ನು ಒಟ್ಟಿಗೆ ಮಿಕ್ಸ್ ಮಾಡಿ ಬಿಡುವ ಚೆನ್ನಾಗಿ. ಈ ರೀತಿ ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ. ಆಗಾಗಲೇ ಮಾಡಲಿಕ್ಕಾಗತ್ತೆ. ಹೆಸರು ಕಾಳನ್ನು ನೆನೆಸಿ ಹಾಕದಿದ್ರೂ ಸಹ ಈ ರೀತಿ ಮಾಡಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನಲಿಕ್ಕೆ ಸಹ. ಇದು ಚೆನ್ನಾಗಿ ಬೇಯಲಿ, ಕುದಿಬೇಕು. ಒಂದು ಹತ್ತು ನಿಮಿಷದಲ್ಲಿ ಕುದೀತದೆ. ಅದಕ್ಕೆ ನಾವು ಟೊಮೆಟೊ ಸಹ ಹಾಕಿದ್ದೇನೆ ನೋಡಿ. ಟೊಮೆಟೊ ಹಾಕಿದರೆ ಇನ್ನೂ ಸಹ ತುಂಬ ಟೇಸ್ಟ್ ಕೊಡುತ್ತೆ. ನೀವು ಸಹ ಮನೆಯಲ್ಲಿ ಮಾಡಿದರೆ ಇನ್ನೊಮ್ಮೆ ಮಾಡಿ ತಿಂತೀರಾ, ಒಮ್ಮೆ ಟ್ರೈ ಮಾಡಿ. ಈಗ ಚೆನ್ನಾಗಿ ಕುದ್ದಿದೆ ನೋಡಿ. ನಾನಿನ್ನು ಇದನ್ನು ಬೌಲಿಗೆ ಹಾಕಿ ತೋರಿಸ್ತೇನೆ ನಿಮಗೆ. ವಾವ್, ಚೆನ್ನಾಗಾಗಿದೆ ಅಲ್ಲ, ಟೇಸ್ಟಿಯಾಗಿದೆ. ನಾನು ಟ್ರೈ ಮಾಡಿ ನಿಮಗೆ ಹೇಳ್ತಾ ಇದ್ದೇನೆ. ಇಡ್ಲಿಗೆಲ್ಲ ತುಂಬ ಟೇಸ್ಟ್ ಆಗುತ್ತೆ ತಿನ್ನಲಿಕ್ಕೆ. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ. ನಾನಿನ್ನು ನೆಕ್ಸ್ಟ್ ರೆಸಿಪಿಯೊಟ್ಟಿಗೆ ನಿಮಗೆ ಸಿಗ್ತೇನೆ. Thank you, bye.